ಹಾಯ್, ಹಲೋ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ದೇವರು ನೋಡುವ ಪ್ರತಿಯೊಬ್ಬರನ್ನು ಎಲ್ಲಾ ಸುಖ ಸಂತೋಷಗಳಿಂದ ಆಶೀರ್ವಾದ ಮಾಡಲಿ. ನಿಮ್ಮ ಕಾರ್ಯಗಳನ್ನು ದೇವರು ಆಶೀರ್ವಾದ ಆಶೀರ್ವದಿಸಲಿ. ಸ್ನೇಹಿತರೆ, ಆತ್ಮೀಯರೇ, ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ದೇವರು ಕೊಟ್ಟ ವಾಕ್ಯ ಮತ್ತಾಯನ ಬರೆದ ಸುವಾರ್ತೆ ಎಂಬ ಸತ್ಯವೇದದಲ್ಲಿರುವ ಈ ಪುಸ್ತಕದಲ್ಲಿ ಹದಿನಾಲ್ಕನೇ ಅಧ್ಯಾಯ, ಅದರಲ್ಲಿ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ವಚನಗಳಲ್ಲಿ ಯೇಸು ಸ್ವಾಮಿ ಆ ದಿನ ಮಾಡಿದಂಥ ಒಂದು ಅದ್ಭುತವನ್ನು ಇವತ್ತು ನಮಗೆ ತಿಳಿಸುವನಾಗಿದ್ದಾನೆ. ಅದ್ಭುತ ನೋಡುವ ನಿಮ್ಮೆಲ್ಲರಲ್ಲಿಯೂ, ಹೊಸದಾಗಿ ನೋಡುವವರೆಲ್ಲರಲ್ಲಿಯೂ ದೇವರು ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಖಂಡಿತವಾಗಿ ದೇವರ ವಚನವನ್ನು ನಾವು ನೋಡಿಕೊಳ್ಳೋಣ. ಯೇಸು ಅವರು ಹೋಗುವುದನ್ನು ಅಗತ್ಯವಿಲ್ಲ, ನೀವೇ ಅವರಿಗೆ ಊಟಕ್ಕೆ ಕೊಡ್ರಿ ಅಂದನು. ಅದಕ್ಕವರು, ನಮಗೆ ಇಲ್ಲಿ ಐದು ರೊಟ್ಟಿ ಎರಡು ಮೀನು ಹೊರತು ಮತ್ತೇನು ಇಲ್ಲ ಅನ್ನಲಾಗಿ, ಆತನು ಅವುಗಳನ್ನು ಇಲ್ಲಿ ನನಗೆ ತಂದುಕೊಡ್ರಿ ಅಂದನು. ಮತ್ತು ಜನರಿಗೆ ಹುಲ್ಲಿನ ಮೇಲೆ ಕೂತುಕೊಳ್ಳುವುದಕ್ಕೆ ಹೇಳಿ ಆ ಐದು ರೊಟ್ಟಿ ಎರಡು ಮೀನುಗಳನ್ನು ತಕ್ಕೊಂಡು ಆಕಾಶದ ಕಡೆಗೆ ನೋಡಿ ದೇವರಿಗೆ ಸ್ತೋತ್ರ ಮಾಡಿ ರೊಟ್ಟಿಗಳನ್ನು ಮುರಿದು ಶಿಷ್ಯರ ಕೈಗೆ ಕೊಟ್ಟನು. ಶಿಷ್ಯರು ಜನರಿಗೆ ಜನರ ಗುಂಪಿಗೆ ಕೊಟ್ಟರು. ಅವರೆಲ್ಲರೂ ಊಟ ಮಾಡಿ ತೃಪ್ತರಾದರು. ಸ್ನೇಹಿತರೆ, ಆತ್ಮೀಯರೇ, ಯೇಸು ಸ್ವಾಮಿ ಆ ದಿನ ಬೆಟ್ಟದ ಮೇಲೆ ಕೂತ್ಕೊಂಡು ಪ್ರಸಂಗ ಮಾಡುವಾಗ ಮೂರು ದಿನಗಳ ಕಾಲ ಜನರಲ್ಲಿ ಆತನ ಸತ್ಯದ ಮಾತುಗಳನ್ನು ಕೇಳುತ್ತಾ ಇರುವಾಗ, ಅವರು ಹಿಂತಿರುಗಿ ಹೋಗುವಾಗ ಅವರಿಗೆ ತೃಪ್ತಿಕರವಾದ ಊಟ ಕೊಡಬೇಕೆಂದು ಯೇಸು ಸ್ವಾಮಿಯ ಒಂದು ಆಸೆ. ಆದ್ರೆ ಅಲ್ಲಿರುವ ಶಿಷ್ಯರೇ ಕೇಳ್ತಾನೆ, ಇವ್ರಿಗೆ ಊಟ ಕೊಡ್ರಿ ಅಂತ. ಅವ್ರು ಹೇಳ್ತಾರೆ, ಸ್ವಾಮಿ, ಈ ಅಡವಿಯಲ್ಲಿ ನಮ್ಮ ಹತ್ರ ಏನಿದೆ, ಎರಡು ರೊಟ್ಟಿ ಐದು ಮೀನು ಬಿಟ್ರೆ ನಮ್ಮ ಹತ್ರ ಏನಿಲ್ಲ ಎಂಬುದಾಗಿ. ಸರಿ, ಅದು ನನ್ನ ಹತ್ರ ತೆಗೆದುಕೊಂಡು ಬರ್ರಿ ಅಂತ ಹೇಳುವಾಗ, ಶಿಷ್ಯರು ತೆಗೆದುಕೊಂಡು ಹೋಗುವಾಗ ಅದನ್ನು ದೇವರು ಸ್ತೋತ್ರ ಮಾಡಿ ಅದನ್ನು ಮುರಿದು ಕೊಡುವಾಗ ಅಲ್ಲಿರುವಂತ ಐದು ಸಾವಿರ ಜನ ಬರೇ ಪುರುಷರು, ಅದಾದ ನಂತರ ಹೆಂಡತಿ ಮಕ್ಕಳು ಬಹಳ ಜನ, ಅವರೆಲ್ಲರಿಗೂ ದೇವರು ತೃಪ್ತಿಪಡಿಸಿದನು. ಸ್ನೇಹಿತರೆ, ಇವತ್ತು ನಾನು ಹೇಳಕ್ಕಿದ್ದೇನೆ, ಬಹಳ ಜನ ತಮ್ಮ ಸಮಸ್ಯೆಗಳನ್ನು ಇಟ್ಟುಕೊಂಡು ನಿಜವಾದ ಬಿಡುಗಡೆ, ಸ್ವಸ್ಥತೆ, ಸಮಾಧಾನ, ಸಂತೋಷ, ಜಯ ಕೊಡುವಂತ ದೇವರ ಸಂಗಡ ತೆಗೆದುಕೊಂಡು ಹೋಗದೆ ಪ್ರತಿ ಮನುಷ್ಯನ ತಾನೇ ಅದರಲ್ಲಿ ಯೋಚಿಸಿಕೊಂಡು ಆತನೇ ಅದರಲ್ಲಿ ಪ್ರಯಾಸ ಪಡುತ್ತಾ ಎಷ್ಟೋ ಜನ ಚಿಂತೆಗೆ ಒಳಗಾಗಿ, ಅನಾರೋಗ್ಯಕ್ಕೆ ಒಳಗಾಗಿ, ಕಣ್ಣೀರಿಗೆ ಒಳಗಾಗಿ, ಕೊನೆಗೆ ಮರಣಕ್ಕೆ ಒಳಗಾಗಿರೋದನ್ನ ನಾನು ನೋಡ್ತೀನಿ. ದಯಮಾಡಿ ನಾನು ಹೇಳುತ್ತೇನೆ, ನೋಡುವವರಿಗೆ ಹೇಳುತ್ತೇನೆ, ಇದನ್ನು ಬಹಳ ಜನಕ್ಕೆ ಶೇರ್ ಮಾಡ್ರಿ. ಹಾಗೆ ಹೊಸದಾಗಿ ನೋಡುವವರಿಗೆ ಹೇಳುತ್ತೇನೆ, ಈ ದಿನ ಇಷ್ಟು ದಿನಗಳಿಂದ ನೋಡುವವರಿಗೆ ಹೇಳುತ್ತೇನೆ, ಇಷ್ಟು ದಿನಗಳ ಕಾಲ ನೀವೇನೇ ಸಮಸ್ಯೆಗಳಲ್ಲಿ, ಆತ್ಮಿಕವಾಗಿರಲಿ, ಆರ್ಥಿಕವಾಗಿರಲಿ, ದೈಹಿಕವಾಗಿರಲಿ, ಯಾವುದೇ ಕಷ್ಟ ಸಂಕಷ್ಟಗಳು, ನನ್ನ ಕೈಲಿ ಆಗ್ತಾ ಇಲ್ಲ, ಇದು ಇದು ಸ್ವಲ್ಪ ನನ್ನ ಹೆಂಗ್ ಹೋಗಿ ತೆಗೆದುಕೊಂಡೋಗಿ ಅಲ್ಲಿ ಇಡೋದು, ಈ ರೀತಿಯಾಗಿ ವಿಧ ವಿಧವಾದ ಪರಿಸ್ಥಿತಿಗಳಲ್ಲಿ ಇರ್ಬೋದು. ಆದರೆ ನಾನು ಹೇಳುತ್ತೇನೆ, ಅದು ಎಂಥ ಸಮಸ್ಯೆಗಳನ್ನಾಗಿರಲಿ, ಯಾವುದೇ ಸಮಸ್ಯೆ, ಮಕ್ಕಳ ವಿಷಯದಲ್ಲಿ, ಮದುವೆಗಳ ವಿಷಯದಲ್ಲಿ, ಗರ್ಭದ ವಿಷಯದಲ್ಲಿ, ಅನಾರೋಗ್ಯದ ವಿಷಯದಲ್ಲಿ, ಹಾಗೆ ಕುಟುಂಬದ ಗಂಡ ಹೆಂಡತಿ ಜಗಳದ ವಿಷಯ, ಎಲ್ಲಾ ವಿಷಯಗಳಲ್ಲಿ ಕೂಡ, ಜಾಬ್ಗಳ ವಿಷಯದಲ್ಲಿ, ಕೆಲಸ ಕಾರ್ಯಗಳ ವಿಷಯದಲ್ಲಿ, ಬಿಸ್ನೆಸ್ ವಿಷಯಗಳಲ್ಲಿ, ಇಂಥ ಎಲ್ಲಾ ಪರಿಸ್ಥಿತಿಗಳಲ್ಲಿ ಕೂಡ ನನ್ನ ಕೈಲಿ ಆಗ್ತಿಲ್ಲ ಅನ್ನೋರೆ, ದಯಮಾಡಿ ನಾನು ಹೇಳ್ತೀನಿ, ಯೇಸು ಸ್ವಾಮಿ ಮುಂದೆ ಅದನ್ನು ತೆಗೆದುಕೊಂಡೋಗಿ ಆತನ ಪಾದದ ಮುಂದೆ ಇಡ್ರಿ ನಿಮ್ಮ ಸಮಸ್ಯೆಗಳನ್ನು. ದೇವರು ಖಂಡಿತ, ನಾನು ಹೇಳುತ್ತೇನೆ, ನೋಡುತ್ತಿರುವವರಿಗೆ ಹೇಳುತ್ತೇನೆ, ಖಂಡಿತ ದೇವರು ಆ ಕಾರ್ಯಗಳನ್ನು ಮಾಡಿ ನಿಮಗೆ ಸಮಾಧಾನ, ಸಂತೋಷವು, ಜಯವನ್ನು ಕೊಡೋದಕ್ಕೆ, ನಿಮಗೆ ತೃಪ್ತಿಪಡಿಸೋದಕ್ಕೆ ನನ್ನ ದೇವರು ಶಕ್ತನಾಗಿದ್ದಾನೆ. ಅದಕ್ಕಾಗಿ ದೇವರು ನಿಮ್ಮನ್ನು ಈ ದಿನ ನೋಡುವವರನ್ನೆಲ್ಲರಿಗೆ ಜೀವನದಲ್ಲಿ ದೇವರು ಅದ್ಭುತಗಳನ್ನು ಮಾಡಲಿ ಅಂತೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ನಿಮಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಸ್ನೇಹಿತರೆ, ಕಣ್ಣುಗಳನ್ನು ಮುಚ್ಚಿಕೊಂಡು ನಾವು ಪ್ರಾರ್ಥನೆಗೆ ಮಾಡೋಣ. ಕರ್ತನೆ, ನಿನಗೆ ಸ್ತೋತ್ರ ಹೇಳುತ್ತೇನೆ. ಈ ದಿನ ನೋಡುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು. ನೀನು ಹೇಳಿದ ವಾಕ್ಯದ ಮೇರೆಗೆ, ನೀನು ಮಾಡಿದ ಅದ್ಭುತದ ಮೇರೆಗೆ ಕರ್ತನೆ, ನೋಡುತ್ತಿರುವ ಪ್ರತಿಯೊಬ್ಬರ ಜೀವನದಲ್ಲಿ ಅವ್ರು ಎಂಥ ಸಮಸ್ಯೆಗಳನ್ನು ತಂದಿಕ್ತಾರೋ ಅವೆಲ್ಲದರ ಮೇಲೆ ಕರ್ತನೆ ನೀನು ಬಿಡುಗಡೆ ಕೊಟ್ಟು ಅವರನ್ನು ಆಶೀರ್ವದಿಸು, ಬಲಪಡಿಸು. ನೀನೇ ಮಹಿಮೊಂದು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Thank you. God bless you.